ಬೇರೆ ಬೇರೆ ಜಿಲ್ಲೆಗೆ ಪ್ರವಾಸ ಮಾಡಿದಾಗ ಜಗದೀಶ್ ಶೆಟ್ಟರ್ ಅವರು ಎಲ್ಲರೂ ಆಸೆ ಒಂದೇ ಏನಿತ್ತಂದ್ರೆ, ಕಾರ್ಯಕರ್ತರಾಯ್ತು, ಜನರಾಯ್ತು, ಪಾರ್ಟಿಯ ಲೀಡರ್ಸ್, ಬಿಜೆಪಿಯ ಪಾರ್ಟಿ ಲೀಡರ್ಸ್ ಆಯ್ತು, ನೀವು ಮತ್ತೆ ಬಿಜೆಪಿಗೆ ಬರ್ಬೇಕಂತ ಬಹಳ ಒಂದು ಆಸೆ ಇತ್ತು ಮತ್ತು ಆ ಪ್ರೆಷರ್ ಬಹಳ ಇತ್ತು. ಆ ಒಂದು ಫಲಿತಾಂಶ ಇವತ್ತು ನಾವೆಲ್ಲರೂ ನೋಡ್ತಾ ಇದ್ದೇವೆ. ಮತ್ತು ಕಾಂಗ್ರೆಸ್ ಪಕ್ಷದಿಂದ ಅವರು MLC ಇದ್ದಾಗ ಸೂಕ್ತವಾಗಿ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಈಗ ಕಾರಣಾಂತರಗಳಿಂದ ಅವರು ಕಾಂಗ್ರೆಸ್ಸಿಗೆ ಹೋಗುವ ಪರಿಸ್ಥಿತಿ ಬಂತು. ಬಟ್ ಇವಾಗಲೇ ಎಲ್ಲ ಸರಿಯಾಗಿದೆ. ಮತ್ತೆ ಬಿಜೆಪಿಯಲ್ಲಿ ಅವರು ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡ್ತಾರೆ.
ಅವರ ಈ ನಡೆಯಿಂದ ನನಗೆ ಬಹಳಷ್ಟು ನೋವಾಗೈತೆ ಅಂತ DK Shivakumar ಅವರು ಹೇಳ್ತಾರೆ. ಜಗದೀಶ್ ಶೆಟ್ಟರ್ ಅವರ ಈ ನಡೆ ಸ್ವಲ್ಪ ನೋವು ತಂದಿದೆ ನನಗೂ ಅಂತ DK Shivakumar ಅವರು ರಿಯಾಕ್ಟ್ ಮಾಡ್ತಾರೆ. ಅವ್ರಿಗೇನು ಹೇಳ್ಬೋದು ನೀವು?
ಅಲ್ಲಿ ನಾನು ನೋಡಿಲ್ಲ ಅದು ಏನು ಯಾವ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನೀವು ಸಾಹೇಬರು ಅದಕ್ಕೆ ಉತ್ತರ ಕೊಡ್ತಾರೆ.
ಕಾಂಗ್ರೆಸ್ ಬಿಡುವಂತ ಅನಿವಾರ್ಯ ಇತ್ತ ಅನ್ನುವಂಥದ್ದು, ಯಾಕಂದ್ರೆ
ಅಲ್ಲ, ಅದೇ ನಾನು ಈಗ ತಾನೇ ಹೇಳಿದೆ ನಿಮಗೆ, ಸಾಕಷ್ಟು ಕಾರ್ಯಕರ್ತರು ಮತ್ತು ಜನರಿಂದ ಒಂದು ಆಸೆ ಇತ್ತು, ಸರ್ ವಾಪಸ್ಸು ಪಾರ್ಟಿಗೆ ಬರಬೇಕು, ಮನೆಗೆ ವಾಪಸ್ಸು ಬರಬೇಕು, ಮತ್ತೆ ನಮ್ಮ ಪಕ್ಷ ಇನ್ನೂ ಹೆಚ್ಚಿನ ಶಕ್ತಿ ಪ್ರದರ್ಶನ ನಾವು ಇಡೀ ನಮ್ಮ ರಾಜ್ಯದಲ್ಲಿ ಆಗ್ಬೇಕಂತ ಒಂದು ಆಸೆ ಮೇರೆಗೆ ಬಂತು.
ಅಲ್ಲ, ಈ ರೀತಿ.
ಸರ್, ಮೊದಲ ಬಾರಿಗೆ
ಶೆಟ್ಟರ್ ಅವರಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು, ಆದ್ರೆ ಅವ್ರನಿಗೆ ಮಿನಿಸ್ಟರ್ ಮಾಡಲಿಲ್ಲ, ಒಂದು ಹಿರಿಯ ನಾಯಕರನ್ನು ಒಂದು ಆಕ್ರೋಶ ನಿಮ್ಮ ಒಂದು ಕುಟುಂಬದಲ್ಲಿ ಮತ್ತು ನಿಮ್ಮ ಕಾರ್ಯಕರ್ತರಲ್ಲಿ ಇತ್ತು. ಆ ಕಾರಣಕ್ಕೆ ಗರ್ವಾಕ್ಷ ಆದ್ರು ಅಂತ ಹೇಳಿ ಒಂದು ಟಾಕ್ ಇದೆ.
ಇಲ್ಲ, ಅದು ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವರಿಗೆ ಮಿನಿಸ್ಟರ್ ಆಗೋದೇ ಒಂದು ಆಸೆ ಇತ್ತಂದ್ರೆ ಅವರು ಯಾವಾಗಲೂ ಮಿನಿಸ್ಟರ್ ಆಗ್ಬೋದಿತ್ತು. ಬೊಮ್ಮಾಯಿ ಅವರು CM ಇದ್ದಾಗನೇ ಮಿನಿಸ್ಟರ್ ಆಗ್ಬೋದಿತ್ತು. ಆದ್ರೆ ಮಿನಿಸ್ಟರ್ ಆಯ್ತು, ಅಧಿಕಾರ ಆಯ್ತು, ಆ ಯಾವುದೇ ಆಸೆ ಇಲ್ಲ. ಆ ಕಾರಣ ಎಲ್ಲ ಅದು ಬರೀ ಊಹಾಪೋಹ.
ಈಗ ಜಗದೀಶ್ ಶೆಟ್ಟರ್ ಜೊತೆಗೆ.
ಸೋಡಿ ಸರ್ಗೆ ಕೇಳ್ಬೇಕು ನಾವು.
ಸರ್, ತಂದೆಯವ್ರ ಜೊತೆ ಮಾತಾಡಿದ್ರ ಸರ್?
ಈಗ
ತಂದೆಯವರು ಸಾಕಷ್ಟು ಇಲ್ಲಿ ಪಾರ್ಟಿ ಆಫೀಸಲ್ಲಿ ಇದ್ರು, ತುಂಬಾ ಬ್ಯುಸಿ ಇದ್ದಾರೆ, ಮಾತಾಡ್ಲಿಕ್ಕೆ ಆಗಿಲ್ಲ ಈಗ ಸದ್ಯಕ್ಕೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.